ನಾನು ಈ ಕೇಸಿನ ಬಗ್ಗೆ ಅಧಿಕಾರಿಗಳ ಜೊತೆ ನಾನು ಮಾತಾಡಿದೆ, ಯಾಕೆ ಏನಾಗಿದೆ ಅಂಥೇಳಿ. ಅಧಿಕಾರಿಗಳು ನನಗೊಂದು ಮಾಹಿತಿಯನ್ನು ಕೊಟ್ಟರು. ತಹಶೀಲ್ದಾರ್ ಅವರಿಗೆ ಸುಮಾರು ಒಂದು ವಾರಗಳಿಂದ, ಕೆಲವು ದಿವಸಗಳಿಂದ ಈ ರೀತಿಯ ಅಕ್ರಮ ಗಣಿಗಾರಿಕೆ ಆಗ್ತಾ ಇದೆ, ಅದಕ್ಕಿಂತಲೂ ಹೆಚ್ಚಾಗಿ ಡಿನೋನಿಟರೇಟರ್ ಅದನ್ನು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ರಂತೆ. ತಹಶೀಲ್ದಾರ್ ಅವರು ಮತ್ತು ಪೊಲೀಸರವರು ಆ ಸ್ಥಳಕ್ಕೆ, ಆ ಮೆಲ ಮೆಲಂತೊ ಮೆಲಂತಬೆಟ್ಟು ಅನ್ನೋ ಜಾಗಕ್ಕೆ ಅವ್ರು ಹೋದಂಥ ಸಂದರ್ಭದಲ್ಲಿ, ತಹಶೀಲ್ದಾರ್ ಅವರು ಮತ್ತು ಪೊಲೀಸರು ಹೋದಂಥ ಸಮಯದಲ್ಲಿ ಅವರಿಗೆ ಅಲ್ಲಿ ಗಣಿಗಾರಿಕೆ ಮಾಡ್ತಾ ಇರಬೇಕಾದ್ರೆ ಸುಮಾರು ಎಂಟು ಡಿನೋನೋಟೇಟರ್ ಅಂತ ಹೇಳಿದ್ರೆ ಅದನ್ನು ಡಿಟೋನೇಟರ್ ಸಿಕ್ಕಿರುತ್ತೆ.
ಮೆಲ್ಲದ ಬಿಟ್ಟು
ಅದರಲ್ಲಿ ನಾಲ್ಕು ಸ್ಫೋಟಕ ವಸ್ತುಗಳು, ನಾಲ್ಕು ಯೂಸ್ ಮಾಡಿದ್ದಾರೆ, ನಾಲ್ಕು ಅಜೀವ, ಇನ್ನೂ ಅದು ಸ್ಫೋಟಕ ಮಾಡಿರಲಿಲ್ಲ.
ಸ್ಫೋಟಕ.
ಅವ್ರು ಹೇಳ್ತಾ ಇದ್ದಾರೆ, ಈಗಾಗಲೇ ಶಿವಮೊಗ್ಗದಲ್ಲಿ ಇಂಥದೇ ಒಂದು ಘಟನೆ ದುರ್ಗಣಿ ಗಣಿಗಾರಿಕೆಯಲ್ಲಿ ನಡೆದು ಸುಮಾರು ನಾಲ್ಕು ಜನ ಅದರಲ್ಲಿ ಮೃತವನ್ನು ಪಟ್ಟಿದ್ದಾರೆ. ಈ ಅಕ್ರಮ ಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅವರಲ್ಲಿ ಅದನ್ನು ಸೀಸ್ ಮಾಡಿದಾಗ ಅಲ್ಲಿ ಎನ್ಕ್ವೈರಿ ಮಾಡಬೇಕಾದ್ರೆ ಅವರು ನಾಲ್ಕು ಜನರು ಇರ್ತಾರಂತೆ. ನಾಲ್ಕು ಜನ, ಅದರಲ್ಲಿ ಒಬ್ಬ ಯು ಪಿ ಅವನು, ಒಬ್ಬ ಯು ಪಿ ಅವನು ಮತ್ತು ಶಶಿರಾಜ್ ಮತ್ತು ಪ್ರಮೋದ್ ಉಜಿರೆ ಅವರ ಹೆಸರುಗಳನ್ನು ಹೇಳ್ತಾರೆ. ಹೇಳಿದಾಗ ಅಲ್ಲಿ ಪ್ರಮೋದ್ ಓಡಿ ಹೋಗ್ತಾನಂತೆ. ಶಶಿರಾಜನ ಇವರು ಬಂದು ಬಂದು ಕರ್ಕೊಂಡು ಬಂದಾಗ ಶಶಿರಾಜ್ ಹೆಸರು ಬಂದು ಬರ್ತಾರೆ, ಅವರನ್ನು ಅರೆಸ್ಟ್ ಮಾಡ್ತಾರೆ. ಈ ಶಶಿರಾಜ್ ಯಾರಪ್ಪ ಅಂತ ಹೇಳಿದ್ರೆ ಈಗಾಗಲೇ ಹೇಳಿದಾಗೆ ರೌಡಿ ಶೀಟರ್, ಅವ್ರ ಮೇಲೆ ಹಲವಾರು ಕೇಸುಗಳಿದೆ ಅವ್ರ ಮೇಲೆ. ಇವರನ್ನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಎಕ್ಸ್ಪ್ಲೋಸಿವ್ ಆಕ್ಟ್ ಪ್ರಕಾರ ಅವರನ್ನು ಸೈ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಒಬ್ಬ ಶಾಸಕರು, ಯಾಕಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಕಾರ್ಯಾಂಗ, ರಾಜ್ಯಾಂಗ, ನ್ಯಾಯಾಂಗ ಬಹಳ ಸ್ಪಷ್ಟವಾಗಿ ನಮ್ಗೆ ಹೇಳಿದ್ದಾರೆ. ಈಗ ಕಾರ್ಯಾಂಗ ಪೊಲೀಸರವರು ಅವರ ಕೆಲಸವನ್ನು ಮಾಡಬೇಕಾದಂಥವ್ರು, ರಾಜ್ಯಾಂಗದಲ್ಲಿ ನಾವೆಲ್ಲರ ಇವತ್ತು ಜನರ ಪ್ರತಿನಿಧಿಗಳಾಗಿ ಬಂದಂಥವರು. ಅವ್ರನ್ನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ, ಅವರನ್ನು ಬಂಧಿಸಿದ ಸಂದರ್ಭದಲ್ಲಿ ಪೂಂಜರವರು ಸ್ಟೇಷನ್ಗೆ ಹೋಗಿದ್ದಾರೆ, ಅಲ್ಲಿನ ಶಾಸಕರು ಸ್ಟೇಷನ್ಗೆ ಹೋಗಿದ್ದಾರೆ. ಸ್ಟೇಷನ್ಗೆ ಹೋಗಿ ಯಾವ ರೀತಿ ಮಾತಾಡಿದ್ದಾರೆ ಅನ್ನೋದನ್ನು ಈಗಾಗಲೇ ಇವೆಲ್ಲ ವಿಡಿಯೋ ಕ್ಲಿಪ್ಗಳ ಕ್ಲಿಪ್ಗಳಲ್ಲೆಲ್ಲ ಬಂದಿದೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಪ್ರಜಾ ನಾವು ಪ್ರತಿನಿಧಿಗಳು ಯಾವ ರೀತಿ ಇರಬೇಕು, ಇನ್ನು ಅತ್ಯಂತ ಸಣ್ಣ ವಯಸ್ಸಲ್ಲಿ ಅವರಿಗೊಂದು ಅಧಿಕಾರ ಸಿಕ್ಕಿದೆ. ಇನ್ನು ಸುಮಾರು ಹಲವಾರು ವರ್ಷಗಳ ಕಾಲ ಅವರು ರಾಜಕಾರಣದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಇರಬೇಕು. ಸಾರ್ವಜನಿಕದಲ್ಲಿದ್ದಂಥ ವ್ಯಕ್ತಿಗಳು ನಾವುಗಳು ಸರ್ಕಾರವನ್ನಾಗಲಿ, ನಾವು ನಮ್ಮ ಪ್ರತಿನಿಧಿಗಳಾದಂಥವರು ನಾವು ರೋಲ್ ಮಾಡಲಾಗಬೇಕು. ಮುಂದೆ ಜನ ಈ ರಾಜಕಾರಣಕ್ಕೆ ಬರಬೇಕಪ್ಪ, ಒಬ್ಬ ಶಾಸಕನಾಗಬೇಕಪ್ಪ ಅಂತ ಅವನಿರಬೇಕು. ನಾವೆಲ್ಲ ಇವತ್ತು ರಾಜಕಾರಣಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ನಮ್ಗೆ ಯಾರು ಅದಕ್ಕೆ ಸ್ಫೂರ್ತಿ? ಆಸ್ಕರ್ ಫೆರ್ನಾಂಡಿಸ್ ಅವರು, ಜನಾರ್ದನ್ ಪೂಜಾರಿ ಅವರು, ವೀರಪ್ಪ ಮೊಯ್ಲಿ ಅವರು, ಇವರ ಸ್ಫೂರ್ತಿಗಳಲ್ಲಿ ನಾವು ರಾಜಕೀಯಕ್ಕೆ ಬಂದಂಥವ್ರು. ಅವ್ರು ಯಾರು ಈ ಸ್ಟೇಷನ್ನಲ್ಲಿ ಹೋಗಿ ಈ ಕಾನೂನನ್ನು ಕೈಗೆತ್ತಿಕೊಳ್ಳಿ ಅಂತೇಳಿ ಯಾವತ್ತೂ ಒಂದು ದಿವಸ ನಮ್ಮ ರಾಜಕಾರಣಿಗಳು ಯಾವತ್ತೂ ನಮಗೆ ಹೇಳಿರ್ಲಿಕ್ಕಿಲ್ಲ. ನಾವು ಏನೇ ಒಂದು ತಗೊಂಡು ಹೋಗೋ ಅದ್ರ ಬಗ್ಗೆ ಸಂಪೂರ್ಣ ತೂಲನೆಯನ್ನು ಮಾಡಿ ಯಾರಿಗೆ ನಾನು ಮಾತಾಡಬೇಕು, ಯಾರಿಗೆ ಮಾತಾಡಬಾರ್ದು ಅಂತ ಹೇಳುವಂಥ ರಾಜಕಾರಣಿಗಳು ನಮಗೆ ನಾವು ಕಲ್ತಂಥವ್ರು.
ಆದರೆ ಈ ಕ್ಷೇತ್ರದಲ್ಲಿ ವೈಕುಂಠ ಬಾಳಿಗರ ಹೆಸರನ್ನ ಇವತ್ತು ಯಾರೇ ಎಲ್ಲಿದ್ದಾರೆ ಯಾರಿದ್ದಾರೋ ಅವರ ಹೆಸರನ್ನ ಇವತ್ತು ರಾಜಕಾರಣದಲ್ಲಿ ಎಲ್ಲರೂ ಹೇಳ್ತಾರೆ, ವೈಕುಂಠ ಬಾಳಿಗರು ಅಲ್ಲಿಂದ ಶಾಸಕರಾಗಿದ್ದರು. ಅಂಥ ಸ್ಥಾನವನ್ನು ಇವತ್ತು ನೀವು ತುಂಬ್ತಾ ಇರೋರು ಯಾವ ರೀತಿ ಒಂದು ಕಾರ್ಯಾಂಗದ ಅಧಿಕಾರಿಗಳ ಬಗ್ಗೆ ತಾವು ಮಾತಾಡ್ತಾ ಇದ್ದೀರಾ? ಆದ್ರೆ ಯಾರ ಪರವಾಗಿ ಮಾತಾಡ್ತಾ ಇದ್ದೀರಾ ನೀವು? ಒಬ್ಬ ರೌಡಿ ಶೀಟರನ್ನ ಬಂಧಿಸನ್ನ ಮಾಡಿದ್ದಕ್ಕೋಸ್ಕರ ಈಗ ಯಾವ ರೀತಿ ಅಂತೇಳಿ ನಾವು ನಮ್ಮ ಪಕ್ಷದ ಕಾರ್ಯಕರ್ತರು ನಾವು ಏನು ಬೇಕಾದ್ರೂ ಮಾಡಬಹುದು, ಮಾಡಿದ್ರೆ ಅದಕ್ಕೆ ನೀವು ನಾವು ಏನೇ ಮಾಡ್ಲಿಕ್ಕೆ ಸಿದ್ಧ ಅನ್ನೋದನ್ನ ನೀವು ಒಂದು ಪ್ರಚಾರಕ್ಕೆ ಒಂದು ಪ್ರಚಾರವನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಇದನ್ನೆಲ್ಲ ತಾವು ಮಾಡಿದ್ರಿ. ಅವರ ಕೇಸನ್ನ ಕೊಟ್ಟ ಆದ್ಮೇಲೆ ಅವರನ್ನ ಕೋರ್ಟ್ ಅವ್ರ ಸೆಕ್ಷನ್ ಪ್ರಕಾರ ಆಮೇಲೆ ಒಂದು ಅವರು ಭಾಷಣ ಮಾಡ್ತಾರೆ. ಅವತ್ತು ಎಲ್ಲಿ ಅಂತ ಹೇಳಿದ್ರೆ ಅವರ ಆಡಳಿತ ಸೌಧ, ಅವರ ತಹಶೀಲ್ದಾರ್ ಆಫೀಸ್ ಮುಂದ್ಗಡೆ ಒಂದು ಸ್ಟಿಕ್ಕರ್ ಅಂಟಿಸ್ಲಿಕ್ಕೆ ಹೋಗ್ತಾ ಇದ್ದು, ಕಾಂಗ್ರೆಸ್ಸಿನ ಕಚೇರಿ ತರ ಅವರು ಅದನ್ನ ಸ್ಟಿಕ್ಕರ್ ಇರಲಿ, ಇಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅವರು ಅಧಿಕಾರಿಗಳ ಬಗ್ಗೆ ಮಾತಾಡಿದ್ದಾರೆ. ಅಲ್ಲಿ ಶಾಸಕನ ಬಗ್ಗೆ ಅಲ್ಲ, ನಮ್ಮೊಬ್ಬ ಕಾಂಗ್ರೆಸ್ ಪಕ್ಷದ ಕಳೆದ ಸಲ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ರಕ್ಷಿತ್ ಶಿವರಾಮ್ ಅವರ ಬಗ್ಗೆ ಮಾತಾಡಿ ಅವರನ್ನು ಅವರು ಕಾಗೆಗೆ ಹೋಲಿಸ್ತಾರೆ. ಹಿಂದೂ ಧರ್ಮವನ್ನ ದತ್ತಕ್ಕೆ ತಗೊಂಡಂಥವ್ರು, ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇರುವಂಥವ್ರು, ಹಿಂದೂ ಧರ್ಮದಲ್ಲಿ ಕಾಗೆಗೆ ಎಷ್ಟು ಬೆಲೆ ಇದೆ ಅಂತ ಇನ್ನೂ ಗೊತ್ತಿಲ್ವ ಅವರಿಗೆ? ಕಾಗೆಗೆ ನಾವು ಎಷ್ಟು ಇವತ್ತು ಹಿಂದೂಗಳು, ಹಿಂದೂ ಧರ್ಮದವರು, ನಾವು ನಮ್ಮ ಯಾರಾದ್ರೂ ನಮ್ಮ ಪೂರ್ವಜಿಕರು ಸತ್ತವರಿಗೆ ಸದ್ಗತಿ ಸಿಗಬೇಕು ಅಂತ ಹೇಳಿದ್ರೆ ಕಾಗೆಗೆ ಇಟ್ಟು ನಾವು ಕರೆದು ಆ ಸದ್ಗತಿ ಸಿಕ್ಕಿದೆಯೋ ಇಲ್ಲೋ ಅನ್ನೋದನ್ನ ಇವತ್ತೇನಾದ್ರೂ ಪರೀಕ್ಷೆ ಮಾಡೋದಾಗಿದ್ರೆ ಆ ಕಾಗೆ ಮೂಲಕ ಮಾಡ್ಕೊಂಡು ಬಂದಂತ ಒಂದು ಧರ್ಮದಲ್ಲಿ ಇರುವಂಥವ್ರು ಇವರು ಇವತ್ತು ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದು ಕಾಗೆಗೆ ಹೋಲಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ರಕ್ಷಿತ್ ಶಿವರಾಮನ್ನ ಎಲ್ಲಿಂದ, ನಾನು ಮಲ್ಲೇಶ್ವರಮ್ಮನಿಂದ ಬಂದಿದ್ದವರು. ನಾನು ರಕ್ಷಿತ್ ಶಿವರಾಮ್ ಅವರ ಒಂದು ಆ ಹಿಂದೂ ಅವರು ಎಲ್ಲಿದ್ದಪ್ಪ ನೋಡೋಣ ಅಂತ ಹೇಳಿದ್ರೆ, ರಕ್ಷಿತ್ ಶಿವರಾಮ್ ಅವರು ಹುಟ್ಟಿದ್ದೇ ಬೆಳ್ತಂಗಡಿಯಲ್ಲಿ. ಅವರ ಮಾವ ಮಿತ್ರ ಹೇರಾಜೆ ಅಲ್ಲೇ ಪೊಲೀಸ್ ಆಫೀಸರ್ ಆದಂಥವ್ರು, ಅವರ ತಾಯಿ ಮನೆ. ಅದೇ ಅವ್ರ ತಂದೆ ಬೆಂಗಳೂರಿನಲ್ಲಿ ಮಲ್ಲೇಶ್ವರಂ ಅಲ್ಲಿ ಹುಟ್ಟಿದ್ದಾರೆ, ಅಲ್ಲಿ ಅವ್ರು ಹುಟ್ಟಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಓದಿದ್ದಾರೆ ಅಂತ ಹೇಳಿದ ಕೂಡಲೇ ಇವರು ಮಲ್ಲೇಶ್ವರಂನಿಂದ ಹಾರಿದ ಕಾಗೆ ಅಂತ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಇವರು ಹಿಂದೂ ಧರ್ಮಕ್ಕೆ ಕೊಡುವಂತ ಒಂದು ಅಂತ ಹೇಳಿದ್ರೆ ಇವರೇನು ಬಿಜೆಪಿ ಭಾರತೀಯ ಜನತಾ ಪಕ್ಷದವರು ಹಿಂದೂ ಧರ್ಮವನ್ನು ಇವತ್ತೇನು ಗುತ್ತಿಗೆ ತಗೊಂಡಿದಾರಲ್ಲ, ಇವರು ಯಾವ ರೀತಿ ಮಾಡ್ತಾ ಇದ್ದಾರೆ? ಯಾವ ಇದು ಹಿಂದೂ ಧರ್ಮಕ್ಕೆ ನೇರವಾದಂತ ಒಂದು ಅಪವಾದವಲ್ವಾ? ಹಿಂದೂ ಧರ್ಮವನ್ನು ಇವರು ನಿಂದನೆ ಮಾಡಿದ್ದಲ್ವಾ? ಹಾಗಾದ್ರೆ ಇದು ಕಾಗೆಗೆ ಹೋಲಿಸಿದ್ದಾರೆ ಅಂತ ಹೇಳಿದ್ರೆ, ಏ ನಾವೆಲ್ಲ ಹಿಂದೂಗಳಲ್ಲಲ್ವಾ? ನಾವೇನು ಕಾಗೆಯನ್ನ ಪೂಜೆ ಮಾಡೋದಿಲ್ವಾ? ಇವತ್ತು ಶನಿದೇವರಂತ ಕಾಗೆಯನ್ನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಇವರು ನೇರವಾಗಿ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದ್ದಾರೆ ಇವರು ಇವತ್ತು. ಇವತ್ತು ಬಿಜೆಪಿಯ ಈ ಶಾಸಕರು ಏನಿದ್ದಾರೆ, ಏನು ಹಿಂದೂ ಧರ್ಮವನ್ನ ಗುತ್ತಿಗೆ ತಗೊಂಡಿದಾರಲ್ಲ, ಇವ್ರು ಮಾತಾಡ್ತಾರಲ್ಲ, ಹಿಂದೂ ಧರ್ಮವನ್ನ ನೇರವಾಗಿ ಇವತ್ತು ಇನ್ನು ನಿಂದನೆ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಧಿಕಾರಿಗಳ ಬಗ್ಗೆ ಮಾತಾಡುವಂಥದ್ದು, ಸರ್ ನಾವೆಲ್ಲ ಅಧಿಕಾರದಲ್ಲಿ ಇದ್ದೀವಿ ಸರ್. ನಾವುಗಳು ಒಬ್ಬ ಅಧಿಕಾರದಲ್ಲಿ ಅವರು ಒಬ್ಬ ಯಾರೇ ಒಬ್ಬ ಅಧಿಕಾರಿ, ಅಧಿಕಾರ ಒಬ್ಬ ಸಾರ್ವಜನಿಕರ ಕೆಲಸವನ್ನು ಮಾಡುವಂಥ ಕಾರ್ಯಾಂಗದಲ್ಲಿ ಮಾಡುವಂಥ ಯಾರೇ ಒಬ್ಬ ಅಧಿಕಾರಿಗೆ ನಾವುಗಳು ಅದಕ್ಕೆ ಒಂದು ಮರ್ಯಾದೆಯನ್ನು ಕೊಡುವಂಥದ್ದು ನಮ್ಮ ಕರ್ತವ್ಯ. ಒಂದು ವೇಳೆ ನಿಮಗೆ ನ್ಯಾಯ ಸಿಕ್ಕಿಲ್ವಾ ಪೊಲೀಸ್ ಸ್ಟೇಷನಲ್ಲಿ, ಎಸ್ ಪಿ ಹತ್ರ ಬನ್ನಿ, ಎಸ್ ಪಿ ಹತ್ರ ಬಂದಿಲ್ವಾ I G ಹತ್ರ ಬನ್ನಿ, I G ಹತ್ರ ಬಂದಿಲ್ವಾ ಡಿ ಜಿ ಹತ್ರ ಬನ್ನಿ, ನಿಮಗೆ ನ್ಯಾಯ ಅಲ್ಲಿ ಕೊಡಿಸ್ಬೋದಲ್ಲ. ನಾಲ್ಕು ಜನನ ಕರ್ಕೊಂಡು ಹೋಗಿ ನೀವು ಗಲಾಟೆ ಮಾಡಿಸುವಂಥದ್ದು, ನಿಮಗೆ ನೋಟಿಸ್ ಕೊಡ್ಲಿಕ್ಕೆ ಹೋಗಿದ್ದಾರೆ ಮೂರು ಜನ ಪೊಲೀಸವರು, ನೀವು ನೋಟಿಸನ್ನು ತಗೊಂಡಿಲ್ಲ ನಿಮ್ಮ ಮನೆಯಲ್ಲಿ, ನೀವೇನ್ ಮಾಡಿದ್ದೀರಾ? ನೂರಾರು ಜನ ನಿಮ್ಮ ಕಾರ್ಯಕರ್ತನಲ್ಲಿ ಕರೆಸಿದ್ದೀರಾ. ಅಲ್ಲಿ ಎಲ್ಲಾ ನಾಯಕರುಗಳು, ಈ dakshinaKannada ಅವಿಭಾಜಿತ ದಕ್ಷಿಣ ಕನ್ನಡದ ಎಲ್ಲಾ ಶಾಸಕರುಗಳನ್ನು ನೀವು ಕರೆಸಿದ್ದೀರಾ. ಅಲ್ಲಿ ಸಂಸತ್ ಸದಸ್ಯರು ಅಲ್ಲಿಗೆ ಬಂದಿದ್ದಾರೆ. ಅಲ್ಲಿಗೆ ಅವ್ರು ಬಂದ ಮೇಲೆ ಜನ ಜಾಸ್ತಿ ಆಗ್ತಾ ಇದ್ದಾರೆ ಅನ್ಬೇಕಾದ್ರೆ ಮತ್ತೆ ಪೊಲೀಸ್ನವರು ಕೈಕಟ್ಟಿ ಕುಟ್ಕೊಳ್ಳಿಕ್ಕಾಗುತ್ತಾ? ಪೊಲೀಸರು ಅವರ ಎಕ್ಸ್ಟ್ರಾ ಪರ್ಸನ್ ಕರೆಸಿದ್ದಾರೆ ಅವರು. ಆಮೇಲೆ ಅಲ್ಲಿ ಏನ್ ಹೇಳಿದ್ದಾರೆ ಎಂ ಪಿ ಅವರು, ಸಂಸತ್ ಸದಸ್ಯರು, ಸರ್ ಇಲ್ಲಿ ಬೇಡ, ನಾನು ನಾನು ಕೇಳಿದೆ ನಾನು ಪೊಲೀಸ್ ಅಧಿಕಾರಿಗಳಿಗೆ ಏನಪ್ಪ ಇದ್ರ ಬಗ್ಗೆ ವಿಚಾರ ಹೇಳ್ಬೇಕಾದ್ರೆ, ಅವ್ರು ಹೇಳಿದ್ರು ಇಲ್ಲ ಸರ್, ಸಂಸತ್ ಸದಸ್ಯರು ಹೇಳಿದ್ರು ನಾವು ಅವ್ರನ್ನ ಠಾಣೆ ಕರ್ಕೊಂಡು ಬರ್ತಾ ಇದ್ದೀವಿ, ಅವರು ಜವಾಬ್ದಾರಿಯನ್ನು ತೆಗೆದುಕೊಂಡ್ರು, ಇವ್ರನ್ನ ಬಂಧಿಸ್ಲಿಕ್ಕೆ ಹೋಗಿಲ್ಲ, ಇವರು ಬಂಧನ ಅಂತೇಳಿ ಪ್ರಚಾರವನ್ನ ತಗೊಳ್ಳಿಕ್ಕೆ ಇವ್ರು ನಾಟಕ ಮಾಡಿದ್ದಾರೆ ಹೊರತು ಇವ್ರಿಗೆ ನೋಟಿಸ್ ಕೊಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಇವ್ರೇನ್ ಮಾಡಿದ್ದಾರೆ, ಬಂಧಿಸ್ತಾರೆ ಅನ್ನೋದನ್ನ ಗಾಳಿ ನ್ಯೂಸ್ ಅನ್ನ ಇವರು ಪ್ರಚಾರಕ್ಕೋಸ್ಕರ ಇವರು ಬಳಸ್ಕೊಂಡಿದ್ದಾರೆ. ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಗೆ, ನೀವು ಬನ್ನಿ, ನೋಟಿಸ್ ಕೊಟ್ಟಿದ್ದಕ್ಕೆ ಅವ್ರು ನಾನು ಅಧಿಕಾರಿಗಳ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ನೋಟಿಸ್ ತಗೊಂಡಿದ್ದಾರೆ ಅವರು, ಆದ್ರೆ ಇವರು ಬಂದಿರಲಿಲ್ಲ. ಸಂಸತ್ ಸದಸ್ಯರು ಆಮೇಲೆ ಬಂದು ಅಧಿಕಾರಿಗಳ ಹತ್ರ ಮಾತಾಡಿ ನಾವು ಕರ್ಕೊಂಡು ಬರ್ತೀವಿ ಅಂತ ಹೇಳಿದಾಗ ಪೊಲೀಸ್ ಫೋರ್ಸನ್ನ ಹೊರಗಡೆ ತೆಗೆದಿದ್ದಾರೆ. ಇವ್ರಿಗೆ ಹೆದ್ರಿ ತೆಗ್ದಿದ್ದಲ್ಲ, ಇವರ ಕಾರ್ಯಕರ್ತರಿಗೋಸ್ಕರ ತೆಗ್ದಿದ್ದಲ್ಲ, ಬಹಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಅಂತ ಹೇಳಿದ್ರೆ ಯಾವುದೇ ರೀತಿಯ ಅಹಿತರ ಘಟನೆಗಳು ನಡಿಬಾರ್ದು ಅಂತ ಮುನ್ಸೂಚನೆಯವರೆಗೆ ಅಲ್ಲಿನ ನಮ್ಮ ಸಂಸ್ ಅಲ್ಲಿನ ಸಂಸತ್ ಸದಸ್ಯರ ಮನವಿ ಮೇರೆಗೆ ಅಲ್ಲಿಂದ ಅವರು ವಾಪಸ್ ಹೋಗಿದ್ದಾರೆ. ಆದರೆ ಅದರಲ್ಲೂ ಇವರು ಪ್ರಚಾರ ತಗೊಳ್ಳೋದು, ನಾವು ಬಂದಿದ್ದಕ್ಕೆ ನಮ್ಮಿಂದ ಅವರು ವಾಪಸ್ ಹೋದ್ರು, ಇವ್ರನ್ನ ಬಂಧನ ಮಾಡಬೇಕಾಗಿತ್ತು, ಇವ್ರು ಯಾರು ಸಿ ಎಂ ಅವರು ಬಂದು ಹೋದ ಮೇಲೆ ನನ್ನ ಮಾಡಿದ್ರು, ಜನರಿಗೆ ಹೆದರಿದ್ದಾರೆ ಅಂತೇಳಿ. ಅಲ್ಲ ರೀ, ಈ ನೀವು ಅಷ್ಟೂ ಒಂದು ನಿಮಗೆ ಬುದ್ಧಿ ಇರೋದಿಲ್ವಾ? ಇವತ್ತು ಚೀಫ್ ಮಿನಿಸ್ಟರ್ಗಳನ್ನೇ ಬಂಧನದಲ್ಲಿ ಇಟ್ಟಿದ್ದಾರಪ್ಪ, ಮಂತ್ರಿಗಳನ್ನ ಬಂಧನ ಮಾಡ್ತಾ ಇದ್ದಾರಪ್ಪ, ಅವ್ರು ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಶಾಸಕರನ್ನ ಮಾಡ್ಲಿಕ್ಕೆ ಒಂದು ಸರ್ಕಾರ ದೊಡ್ಡ ವಿಷಯ ಅಂತ ಹೇಳಿದ್ರೆ ಯಾವುದೇ ರೀತಿಯಾಗಿ ನಾನೊಂದು ಪ್ರಚಾರವನ್ನು ತೆಗೆದುಕೊಳ್ಬೇಕು ಅಂತ ಮನೋಭಾವವನ್ನು ಅವ್ರು ಇಟ್ಕೊಂಡಿದ್ದಾರೆ. ಇವತ್ತು ಅಧಿಕಾರಿಗಳ ಬಗ್ಗೆ ಮಾತಾಡುವಂಥದ್ದು, ಆ ಒಂದು ಆರ್ ಎಫ್ ಒ ಲೇಡಿ ಅವರಿದ್ರು, ಸಂಧ್ಯಾ ಅಲ್ಲ ಸಂಧ್ಯಾ ಅವ್ರ ಬಗ್ಗೆ ಮಾತಾಡಿದ್ರು.
ಸಂಧ್ಯಾ ಸಂಧ್ಯಾ
ನಾನು ತಹಶೀಲ್ದಾರರ ಬಗ್ಗೆ ಅವರ ತಮ್ಮ ವಿಡಿಯೋದಲ್ಲಿ ಮಾತಾಡಿದ್ರು. ನಾನು ತಹಶೀಲ್ದಾರ್ ಬಗ್ಗೆ ಕೇಳಿದೆ, ಇದೇ ತಹಶೀಲ್ದಾರರು ಇವ್ರದೇ ಸರ್ಕಾರದಲ್ಲಿ ಎಂಟು ತಿಂಗಳ ಕಾಲ ಅಲ್ಲೇ ತಹಶೀ ಅಲ್ಲಿ ಕೆಲಸ ಮಾಡಿದಾರಂತೆ. ಆವಾಗ ತಹಶೀಲ್ದಾರ್ ನಿಮಗೆ ಒಳ್ಳೆಯವರಾಗಿದ್ರ?
ಈಗ ಎಂಟು ತಿಂಗಳು ನಿಮ್ಮಲ್ಲಿ ಕೆಲಸ ಮಾಡಿದಾಗ ನೀವು ಶಾಸಕರಾಗಿದ್ರಿ, ಅವಾಗ ನಿಮಗೆ ತಹಶೀಲ್ದಾರ್ ಒಳ್ಳೆಯವರಾಗಿದ್ರು. ಈಗ ಅವರು ಕಾಂಗ್ರೆಸ್ ಏಜೆಂಟ್ ಅಂತ, ಆಗ ಅವರು ನಿಮ್ಮಲ್ಲಿದ್ದಾಗ ಬಿಜೆಪಿ ಏಜೆಂಟ್ ಆಗಿದ್ರು ಅವರು. ಈಗ ಅವರು ಕಾನೂನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ಬೇಕಾದ್ರೆ ಅವರು ಕಾಂಗ್ರೆಸ್ ಪಕ್ಷದ ಏಜೆಂಟ್ರು, ಅವರೆಲ್ಲ ಪೊಲೀಸ್ನವರೆಲ್ಲ ಇವರಿಗೆ ಏಜೆಂಟ್ರಾ? ಈ ರೀತಿ ಎಲ್ಲ ತಾವುಗಳು ಮಾತಾಡೋದನ್ನ ಬಿಡಬೇಕು. ಯಾಕೆ ಅಂತ ಹೇಳಿದ್ರೆ, ಒಂದು ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವದಲ್ಲಿ ತಮ್ಮನ್ನ ನೋಡ್ತಾ ಇದ್ದಾರೆ. ತಾವು ಬಂಗೇರವ್ರ ಬಗ್ಗೆ ಮಾತಾಡ್ತಾ ಇದ್ರಿ, ಬಂಗೇರಿ ಅವರಿಗೆ ಅವರ ರಾಜಕಾರಣದಲ್ಲಿ ಅವ್ರು ಎಷ್ಟು ವರ್ಷ ಆಗಿದೆ ಅಷ್ಟು ವಯಸ್ಸು ನಿಮಗಿನ್ನೂ ಆಗಿಲ್ಲ. ನೀವು ಬಂಗೇರ ಥರ ನಾನು ಆಗ್ತೀನಿ ಅಂತ ಹೇಳಿ ಹೋಗೋದು ಹೋಗೋದು ಸರಿಯೋ ತಪ್ಪೋದ್ರ ಬಗ್ಗೆ ನಾನು ಹೇಳೋದಿಲ್ಲ, ಆದರೆ ಯಾವ ರೀತಿ ಹೋಗಬೇಕು ಅನ್ನೋದ್ರ ಬಗ್ಗೆ ತಮಗಿರ್ಬೇಕು. ತಾವು ಬಹಳ ಸಣ್ಣ ವಯಸ್ಸಲ್ಲಿ, ಬಹುಶಃ dakshinaKannada ಅವಿಭಾಜಿತ dakshinaKannada ಜಿಲ್ಲೆಯಲ್ಲಿ ಬಹಳ ಸಣ್ಣ ವಯಸ್ಸಲ್ಲಿ ನಿಮಗೊಂದು ಅಧಿಕಾರದ ಅವಕಾಶ ಸಿಕ್ಕಿದೆ. ಅದನ್ನು ಜನರಿಗೋಸ್ಕರ ಮಾಡಿ ಮಾತಾಡ್ಕೊಳ್ಳಿ. ನೀವು ಭಾಷೆ ಹೇಳಬೇಕಾದ್ರೆ ನಾನು ಕೆ ಜಿ ಹಳ್ಳಿ ಮಾಡ್ತೀನಿ, ಡಿ ಜಿ ಹಳ್ಳಿ ಮಾಡ್ತೀನಿ ಅಂತ ಹೇಳೋದಲ್ಲ. ನಾನು ಇದನ್ನ ಒಳ್ಳೆಯ ತಾಲೂಕಾಗಿ ಮಾಡ್ತೀನಿ, ಇಲ್ಲಿಗೆ ಜನರಿಗೆ ಕೆಲಸ ಕೊಡ್ತೀನಿ, ಅದು ಈ ತಾಲೂಕಿಗೆ ಕೆಲಸ ಕೊಡ್ತೀನಿ, ನನಗೆ ಸಹಕಾರ ಕೊಡಿ ಅಂತ ನೀವು ಕೇಳಬೇಕೇ ಹೊರತು ನಾನು ಇದು ಕೆ ಜಿ ಹಳ್ಳಿ ಆಗುತ್ತೆ, ಡಿ ಜೆ ಹಳ್ಳಿ ಆಗುತ್ತೆ ಅಂತ ಮಾತಾಡೋದು ದರ್ಪವನ್ನ ತಾವು ಬಿಟ್ಟು ಒಬ್ಬ ಸುಸಂಸ್ಕೃತರಾಗಿ, ಯಾಕೆಂತ ಹೇಳಿದ್ರೆ ದಕ್ಷಿಣ ಕನ್ನಡದ ಶಾಸಕರು ಅಂತ ಹೇಳಿದ್ರೆ ಇವತ್ತು ರಾಜ್ಯದಲ್ಲಿ ತನ್ನದೇ ಆದಂಥ ಒಂದು ಸ್ಥಾನಮಾನಗಳಿದೆ, ಗೌರವವಿದೆ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಅದನ್ನ ನೀವು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಯಾಕೆಂತ ಹೇಳಿದ್ರೆ ನಾವೆಲ್ಲ ಶಾಸಕರಾಗಿರುವಂಥವ್ರು, ಹಾಗಾಗಿ ಅದಕ್ಕೆಲ್ಲ ಅವಕಾಶವನ್ನ ಕೊಡಬೇಡಿ ಅಂತೇಳಿ ನನಗೆ ಬಹಳ ಆಶ್ಚರ್ಯ ಅಂತ ಹೇಳಿದ್ರೆ, ಅದಕ್ಕೆ ತಕ್ಕಂತ ನಮ್ಮ ರಾಜ್ಯದ ಬಿಜೆಪಿಯ ನಾಯಕರುಗಳು ಮತ್ತೆ ಅದಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಒಬ್ಬ ಒಬ್ಬ ರೌಡಿ ಶೀಟರ್ನ ಬಂಧನ ಮಾಡಿದ್ದಕ್ಕೆ ಒಬ್ಬ ಶಾಸಕ ಹೋಗಿ ಅವಾಚ್ಯ ಶಬ್ದಗಳಿಂದ ಅಧಿಕಾರಿಗಳಿಗೆ ಬೈತಾರೆ, ಅಧಿಕಾರಿಗಳಿಗೆ, ವರಿಷ್ಠ ಅಧಿಕಾರಿಗಳಿಗೆ ಬೈತಾರೆ. ನಂತರ ಅವರ ಮೇಲೆ ಕೇಸ್ ಹಾಕ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅವರಿಗೆ ಬುದ್ಧಿ ಹೇಳದೆ ಈ ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ನಾಯಕರು ಹೇಳ್ತಾ ಇದ್ದಾರೆ ಏನಂತ ಹೇಳಿದ್ರೆ, ಅವರು ನಮ್ಮ ಜಾಗೃತೆ ಅನ್ನೋ ಒಂದು ಸೌಕರ್ಯನ ನಮಗೆ ಕೊಡ್ತಾ ಇದ್ದಾರೆ. ಅಂದ್ರೆ ನೀವು ಯಾವ ಮನಸ್ಥಿತಿಯಲ್ಲಿ ಇದ್ದೀರಾ ಹಾಗಾದ್ರೆ ರಾಜ್ಯ ಮಟ್ಟದ ನಾಯಕರುಗಳು? ಒಬ್ಬ ರೌಡಿ ಶೀಟರು ಇನ್ನೊಬ್ಬ ಶಾಸಕ ಹೋಗಿ ನಿಮಗೆ ಸ್ಟೇಷನ್ ಅಲ್ಲಿ ಧಮಕಿ ಹಾಕ್ತಾರೆ, ಕೆ ಜೆ ಹಳ್ಳಿ ಮಾಡ್ತೀನಿ, ಡಿ ಜೆ ಹಳ್ಳಿ ಮಾಡ್ತೀನಿ ಅಂತ ಹೇಳ್ತಾರೆ. ಅಂಥವ್ರನ್ನ ಬಂಧನ ಮಾಡಿದ್ರೆ ಅವರ ಬಗ್ಗೆ ಕ್ರಮ ತೆಗೆದುಕೊಂಡ್ರೆ ಎಚ್ಚರಿಕೆ ಅಂತ ಹೇಳಿ ನೀವು ರಾಜ್ಯ ಮಟ್ಟದ ನಾಯಕರುಗಳು, ನಿಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತೆ ರಾಷ್ಟ್ರದ ಅವರ ವಿರೋಧ ಪಕ್ಷ, ರಾಜ್ಯದ ವಿರೋಧ ಪಕ್ಷದ ನಾಯಕರು ಹೇಳ್ತೀರಾ ಅಂತ ಹೇಳಿದ್ರೆ ನಿಮ್ಮ ತಲೆಯಲ್ಲಿ ಏನಿದೆ? ನೀವು ಯಾವ ಮನೋಭಾವನೆಯನ್ನು ಹೊಂದಿದ್ದೀರಾ? ನಿಮಗೆ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಇರಬಾರ್ದು ಅಂತ ಏನಾದ್ರೂ ಇದೆಯಾ ನಿಮಗೆ? ಕಾನೂನು ಈಗಾಗಲೇ ಅಧ್ಯಕ್ಷ ಹೇಳಿದಾಗೆ ಕಾನೂನು ಸರಿ ಇಲ್ಲ ಅಂತ ಒಂದ್ ಕಡೆ ನೀವು ಹೇಳ್ತಾ ಇದ್ದೀರಾ, ಕಾನೂನನ್ನ ಕೈಗೆತ್ತಿಕೊಂಡವ್ರ ಬಗ್ಗೆ ಏನಾದ್ರೂ ಅವ್ರ ಬಗ್ಗೆ ಶಿಸ್ತು ತಗೊಳ್ಬೇಕು ಅಂತ ಹೇಳಿದ್ರೆ ಎಚ್ಚರಿಕೆಯನ್ನು ನೀವು ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದು ನಿಮ್ಮ ಮನಸ್ಥಿತಿಯನ್ನ ತೋರಿಸ್ತಾ ಇದೆ ರಾಜ್ಯದಲ್ಲಿ. ಆಮೇಲೆ ಇನ್ನೂ ಒಂದು ಹೇಳ್ತಾ ಇದ್ದೆ, ಬಹಳ ಹೇಳಲಿಕ್ಕೆ ಮರ್ತೋಯ್ತು, ಏನು ಆ ನಾಲ್ಕನೇ ತಾರೀಕಿಗೆ ಬಿಜೆಪಿಯ ಸರ್ಕಾರ ಬರುತ್ತೆ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇರೋದಿಲ್ಲ ಅಂತೆ. ಇರ್ಲಿ, ಆಗ ಕಾನೂನನ್ನ ಚೇಂಜ್ ಮಾಡಿ, ಅಕ್ರಮ ಮಲ್ಲು ಕಣ್ಣುಗಾರಿಕೆಗೆ ಕಲ್ಲುಗಾರಿಕೆಗೆ ನಾವು ಅಧಿಕಾರವನ್ನು ಕೊಡಿ, ಕಾರ್ಯಾಂಗನ ತೆಗೆದಾಕ್ಬಿಡಿ.
ನಿಮ್ಮ ಯಾವ ನಿಮ್ಮ ಶಾಸಕರ ಕಚೇರಿಯಿಂದನೇ ಆ ಜಿಲ್ಲೆದು ಅಥವಾ ತಾಲೂಕಿಂದ ನೀವು ಅಧಿಕಾರವನ್ನು ನಡೆಸಿ. ಹಾಗಾದ್ರೆ ನಿಮಗೆ ಬಹಳ ಶೂರ್ ಇದೆ ಅಲ್ಲ, ನಾಲ್ಕನೇ ತಾರೀಕು ನಂತರ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೆ. ನೂರ ಮೂವತ್ತೈದು ಸ್ಥಾನಗಳನ್ನು ಹೊಂದಿರುವಂತ ಸರ್ಕಾರ, ನನಗೆ ಗೊತ್ತಿಲ್ಲ ಅವ್ರು ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ ನಾಲ್ಕನೇ ತಾರೀಕಿನ ನಂತರ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಬರ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಹೋಗಿ ಬಿಜೆಪಿ ಸರ್ಕಾರ ಬರ್ತಾ ಇದೆ ಅಂತ ಅವರು ಅವ್ರು ಯಾವ ಲೆಕ್ಕದಲ್ಲಿ ಹೇಳಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ ಕಾರ್ಯಾಂಗನ ತೆಗೆದುಬಿಡಿ, ಕಾರ್ಯಾಂಗನೇ ಬೇಡ, ತಹಶೀಲ್ದಾರ್ ಬೇಡ, ಇನ್ಸ್ಪೆಕ್ಟರ್ ಬೇಡ, ಯಾಕೆ ಬೇಕು ಅವ್ರು, ಯಾಕೆ ಸಂಬಳ ಕೊಡ್ಬೇಕು ನೀವು? ನಿಮ್ಮ ಕಚೇರಿಂದನೇ ನಡೆಸ್ಬಿಡಿ, ನೀವ್ ಯಾಕೆ ರಾತ್ರಿ ಮಧ್ಯರಾತ್ರಿ ಹೋಗಿ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋದು, ನೀವೇ ನಡೆಸ್ಬಿಡಿ ಅಲ್ಲ. ಕಾರ್ಯಾಂಗನ ತೆಗೆದಾಕ್ಬಿಟ್ಟು ಬರೀ ರಾಜ್ಯಾಂಗದ ಶಾಸಕರುಗಳು ಮಾತ್ರ ಇದ್ದೆ ರಾಜ್ಯವನ್ನು ಅಥವಾ ದೇಶವನ್ನು ನಡೆಸಲಿ. ಹಾಗಾದ್ರೆ ಈಗ ನಾವು ಶಾಸಕರಾದಂಥವ್ರು, ರಾಜ್ಯಾಂಗದಲ್ಲಿರುವಂಥವ್ರು, ಕಾರ್ಯಾಂಗದವರಿಗೆ ಅಧಿಕಾರಿಗಳಿಗೆ ನಾವು ಮರ್ಯಾದೆಯನ್ನು ಕೊಡೋದಿಲ್ಲ, ಅವರಿಗೆ ಗೌರವವನ್ನು ಕೊಡೋದಿಲ್ಲ ಅಂತ ಹೇಳಿದ್ರೆ ಯಾಕೆ ಬೇಕಾಗಾದ್ರೆ? ನೀವು ನಿಮ್ಮ ಕಾನೂನೇ ಬೇಡ, ನೀವು ಸಂವಿಧಾನವನ್ನು ಒಪ್ಪದೇ ಇರುವಂಥವ್ರು ಪಕ್ಷ, ಅದನ್ನ ಬದಲಾವಣೆ ಮಾಡುವಂಥವ್ರು. ಆ ಬದಲಾವಣೆ ಮಾಡಬೇಕಾದ್ರೆ ಈ ಕಾನೂನುಗಳನ್ನು ಬದಲಾವಣೆ ಮಾಡಿಬಿಡಿ, ನೀವೇ ಕಾನೂನನ್ನು ಮಾಡಿ ಕಾರ್ಯಾಂಗನ ತೆಗೆದು ರಾಜ್ಯಾಂಗದಲ್ಲಿ ನಡೆಯುವಂತೆ ಮಾಡಿಕೊಳ್ಳಿ. ಇದೆಲ್ಲದನ್ನ ಮಾಡಬಾರ್ದು. ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಾಧ್ಯಕ್ಷನಾಗಿ ಇವತ್ತು ನಾವು ಸರ್ಕಾರಕ್ಕೆ ಈಗಾಗಲೇ ಮನವಿ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಈ ಜಿಲ್ಲೆಯಲ್ಲಿ ಈ ರೀತಿಯ ಅಹಿತಕರ ಘಟನೆಗಳನ್ನು ನಡಿಬಾರ್ದು. ಒಂದು ವೇಳೆ ಎಲ್ಲೇ ಕಲ್ಲುಗಾರಿಕೆ, ಮಣ್ಣುಗಾರಿಕೆ ಮಾಡ್ತಾ ಇದ್ದಾರೆ, ಮರಳುಗಾರಿಕೆ ಮಾಡ್ತಾ ಇದ್ದಾರೆ ಅಂತೇಳಿದ್ರೆ ನನ್ನ ಅಧಿಕಾರಿಗಳ ಹತ್ರ ಸ್ಪಷ್ಟವಾಗಿ ಹೇಳಿದ್ದೇನೆ, ಪಕ್ಷ ಭೇದ ಮರೆತು ಅದು ಯಾರೇ ಆಗಿರ್ಬೋದು, ಅಕ್ರಮ ಚಟುವಟಿಕೆಗಳನ್ನು ನಿಲ್ಲಿಸಿ, ಅದಕ್ಕೆ ಯಾವ ರೀತಿಯ ಸಹಕಾರವನ್ನು ನಾವು ಕೊಡೋದಿಲ್ಲ. ಅವರು ಕಾಂಗ್ರೆಸ್ ಪಕ್ಷದವರು ಇರ್ತಾರೋ, ಬಿಜೆಪಿ ಪಕ್ಷದವರು ಇರ್ತಾರೋ, ಈ ಅಕ್ರಮ ಕೈಗಾರಿಕೆ ಮಾಡೋರಿಗೆ ಯಾವ ಪಕ್ಷವೂ ಇಲ್ಲ ಅವರಿಗೆ. ಅವರು ಸಮೀಕ್ಷೆ ಏನು ಎಲ್ಲ ಪಕ್ಷದಿಂದ ಸೇರಿ ಮಾಡಿ ಗೆದ್ದವರ ಪಕ್ಷದಲ್ಲಿ ಆ ಕಡೆ ಈ ಕಡೆ ಬಂದು ಮಾಡ್ತಾ ಇರೋರು. ಅದೇ ನಮ್ಮಿಂದ ಅದಕ್ಕೆ ಯಾವುದೇ ಸಂಪೂರ್ಣವನ್ನು, ಯಾಕೆಂತೇಳಿದ್ರೆ ಅವರು ಭಾಷಣದಲ್ಲಿ ಹೇಳ್ತಾ ಇದ್ದಾರೆ, ಒಂದು ವಾರ ಟೈಮ್ ಕೊಡ್ತೇನೆ, ಒಂದು ವಾರ ಟೈಮ್ ಏನಾದರೂ ನಿಲ್ಲಿಸ್ಬಿಟ್ಟಿದ್ರೆ ನಾನೇ ಹೋಗಿ ಏನು ರೈಡ್ ಮಾಡ್ತೇನೆ ಅನ್ನೋದೆಲ್ಲ ಮಾತನ್ನು ಅವ್ರ ಕೈಗೆ ಏನೋ ಹೇಳ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲ ಮಾಡಿದ್ದೀವಿ. ಈ ರೀತಿಯ ಒಂದು ಜಿಲ್ಲೆಯಲ್ಲಿ ನಡಿಬಾರ್ದು ಅಂತ ಒಂದು ಮನವಿ ಮಾಡಿಕೊಂಡು ತಮಗೇನಾದರೂ.